ಹಲೋ, ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳು. ಈಗ ನಮ್ಮೊಂದಿಗೆ ಖ್ಯಾತ ಗ್ರಾಮೀಣ ಭಾಗದ ಒಳ್ಳೆಯ ಹವ್ಯಾಸಗಾರರು, ಕವಿಗಳು, ಹಾಡುಗಾರರು ಹಾಗೂ ಬಡತನವನ್ನೇ ತಮ್ಮ ಜೀವನದಲ್ಲಿ ಕಷ್ಟವನ್ನು ಎದುರಿಸಿ ಸಾಕಷ್ಟು ಪದ್ಯಗಳನ್ನು ರಚಿಸಿ, ಈ ಪದ್ಯಗಳು ಇನ್ನೂ ಸಹಿತ ಅವರು ಪ್ರಿಂಟ್ ಆಗಿಲ್ಲ. ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಂತೇಳಿ ಕೇಳುಗರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ಈ ಕವನ ವಾಚನವನ್ನು ಒಮ್ಮೆ ಕೇಳಿ ಆನಂದಿಸಿ. ಕೆ ಆರ್ ಹಲಗಿಯವರೇ, ನಿಮ್ಮ ಕವನ ವಾಚನವನ್ನು ಪ್ರಾರಂಭ ಮಾಡಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಕವನದ ಶೀರ್ಷಿಕೆ ಸಾಕ್ಷಿ. ಜಗದಗಲ ನಿನ್ನ ಕೀರ್ತಿ ಪಸರಿಸಿದೆ, ಅದು ನಮಗೆ ಸ್ಫೂರ್ತಿ. ಜಗದಗಲ ನಿಮ್ಮ ಕೀರ್ತಿ ಪಸರಿಸಿದೆ, ಅದು ನಮಗೆ ಸ್ಫೂರ್ತಿ. ಜ್ಞಾನದಿಂದ ಅಜ್ಞಾನ ಹೋಗಲಾಡಿಸಿ, ಜ್ಞಾನದಿಂದ ಅಜ್ಞಾನ ಹೋಗಲಾಡಿಸಿ, ಭಾರತದ ಸಾರ್ವಭೌಮ ಸಂಸ್ಕೃತಿಗೆ ಅಂಬೇಡ್ಕರ್ನೇ ಸಾಕ್ಷಿ. ಭಾರತದ ಸಾರ್ವಭೌಮ ಸಂಸ್ಕೃತಿಗೆ ಅಂಬೇಡ್ಕರ್ನೇ ಸಾಕ್ಷಿ. ವೇದಶಾಸ್ತ್ರ ಪುರಾಣ ಆಗಮ ಓದಿ ಮಾಡಿದರೇನು, ವೇದಶಾಸ್ತ್ರ ಪುರಾಣ ಆಗಮ ಓದಿ ಮಾಡಿದರೇನು, ಜಾತಿ ಕುಲ ಧರ್ಮ ಎಂದು ಭೇದ ಭಾವ ಭಾವಿಸಿ ಮನುಕುಲಕ್ಕೆ ಮಸಿ ಬಳಿಯುವ ಸ್ಮೃತಿಗಳ ಅಟ್ಟಹಾಸಕ್ಕೆ, ಮನುಕುಲ ಮಸಿ ಬಳಿಯುವ ಸ್ಮೃತಿಗಳ ಅಟ್ಟಹಾಸಕ್ಕೆ ಅಡ್ಡಿಯಾಗಿರುವ ಅಂಬೇಡ್ಕರ್ನೇ ಸಾಕ್ಷಿ, ಅಡ್ಡಿಯಾಗಿರುವ ಅಂಬೇಡ್ಕರ್ನೇ ಸಾಕ್ಷಿ. ಮಾನಹೀನನಾಗಿ ಬಾಳದೆ ಜ್ಞಾನಹೀನನಾಗಿ ನೂರು ಕಾಲ ಬದುಕಿದರೇನು, ಮಾನಹೀನನಾಗಿ ಬಾಳದೆ ಜ್ಞಾನಹೀನನಾಗಿ ನೂರು ಕಾಲ ಬದುಕಿದರೇನು, ಜ್ಞಾನಿಗೆ ಜ್ಞಾನ ಜ್ಯೋತಿಯಂತಿರುವ ಅಂಬೇಡ್ಕರ್ನೇ ಸಾಕ್ಷಿ. ಜ್ಞಾನಿಗೆ ಜ್ಞಾನ ಜ್ಯೋತಿಯಾಗಿರುವ ಅಂಬೇಡ್ಕರ್ನೇ ಸಾಕ್ಷಿ. ಮಡಿಯುಟ್ಟು ಮೈಲಿಗೆ ಎಂದು ಊರ ಹೊರಗೆ ದೂಡಿದರು, ಮಡಿಯುಟ್ಟು ಮೈಲಿಗೆ ಎಂದು ಊರ ಹೊರಗೆ ದೂಡಿದರು, ಉಂಡುಟ್ಟು ಉಳ್ಳವರು ಕಂಡಂಗೆ ಬೊಗಳಿದರೆ, ಉಂಡುಟ್ಟು ಉಳ್ಳವರು ಕಂಡಂಗೆ ಬೊಗಳಿದರೆ, ಕೆಂಡದ ಕಿರುನಾಲಿಗೆ ಚಾಚಿದ ಅಂಬೇಡ್ಕರ್ನೇ ಸಾಕ್ಷಿ. ಕೆಂಡದ ಕಿರುನಾಲಿಗೆ ಚಾಚಿದ ಅಂಬೇಡ್ಕರ್ನೇ ಸಾಕ್ಷಿ. ದೀನ ದಲಿತರೇನು ದರಿದ್ರರಲ್ಲ, ದೀನ ದಲಿತರೇನು ದರಿದ್ರರಲ್ಲ, ಜ್ಞಾನ ಉಂಟು ಮಾನ ಉಂಟು, ಆದರೆ ಕಾನನದ ಬೆಳದಿಂಗಳಂತಿಹುದು, ಆದರೆ ಕಾನನದ ಬೆಳದಿಂಗಳಂತಿಹುದು. ಉಳ್ಳವರಿಗೆ ದನಿಯಾಗಿ ದಮನಿತರಿಗೆ ಧ್ವನಿಯಾಗಿ, ಉಳ್ಳವರಿಗೆ ದನಿಯಾಗಿ ದಮನಿತರಿಗೆ ದನಿಯಾಗಿ, ಮನುಕುಲ ಮತಾಂಧರಿಗೆ ಸಿಂಹ ಸ್ವಪ್ನವಾಗಿರುವ ಅಂಬೇಡ್ಕರ್ನೇ ಸಾಕ್ಷಿ. ಮನುಕುಲ ಮತಾಂಧರಿಗೆ ಸಿಂಹ ಸ್ವಪ್ನವಾದ ಅಂಬೇಡ್ಕರ್ನೇ ಸಾಕ್ಷಿ. ಮಾನ ಅಪಮಾನಗಳ ಸಹಿಸಿ, ಮಾನ ಅಪಮಾನಗಳ ಸಹಿಸಿ, ಹಸಿವೆ ತೃಷೆಗಳ ಜಯಿಸಿ, ಹಸಿವೆ ತೃಷೆಗಳ ಜಯಿಸಿ, ಮಸಣಿ ಮಾರಿಗಳೆಂದು ತನ್ನನ್ನು ತಾನು ತನ್ನವರಿಗಾಗಿ ಮುನ್ ತನ್ನವರಿಗಾಗಿ ಮುನ್ನ ದಲಿತರಿಗೆ ಜ್ಯೋತಿಯಾಗಿ ಬೆಳಗಿದ ಅಂಬೇಡ್ಕರನೇ ಸಾಕ್ಷಿ.
ನಾ ಅವ್ರ ಫೋನ್ ಹಚ್ಚಿದ್ರೆ ಹಾಕ್ತೀನಿ ಅಂದ್ರು, ಈಗ ಹಾಕಿದ್ರೆ ಹಾಕಿಲ್ಲ.
ದಲಿತರೇ ಒಂದಾಗಿ ದಲಿತರೇ ಒಂದಾಗಿ ಕಲಿತು ಕನ್ನಡಿಯಂತೆ ಬಲಿತವರ ಬಾಯಿಗೆ ಬೀಗವಾಗಿ, ದಲಿತರೇ ಒಂದಾಗಿ ಕಲಿತವು ಕನ್ನಡಿಯಂತೆ ಬಲಿತವರ ಬಾಯಿಗೆ ಬೀಗವಾಗಿ, ಹುಲಿ ಸಿಂಹಗಳಂತೆ ಗರ್ಜಿಸಿ ಸಂವಿಧಾನ ಹೊತ್ತು ಮೆರೆಯಿರಿ, ಮತ್ತೆ ಬರುವೆನೆಂದು ಹೇಳಿದ ಅಂಬೇಡ್ಕರನೇ ಸಾಕ್ಷಿ.
ಈಗ ಸರ್ ತಿಂದು ಈಗ ಅವರು ಮೇಡಮ್ನವರು ಹಾಕಿದ್ರು ಯಾಕಂದ್ರೆ ಇವತ್ತು ಇಲ್ಲಿ ಎಚ್ಚರಾಗೈತೆ ನನ್ನ ಫೋನು. ಹಾಂ, ಇಲ್ಲ, ಇನ್ನು ಇಲ್ಲಿ ಇರಲಿ, ಇವತ್ತೇ ದಿವಸ ನಂದು.
ಶಾಲೆ ಕಲಿಯಿರಿ ಕಲಿಸಿರಿ, ಶಾಲೆ ಕಲಿಯಿರಿ ಕಲಿಸಿರಿ, ಸಲುಹಿರಿ ಸಾಕಿರಿ, ಮಲಗಿದವರ ಬ ಬಡಿದೆಬ್ಬಿಸಿ ಹುರಿದುಂಬಿಸಿ, ಮಲಗಿದವರ ಬಡಿದೆಬ್ಬಿಸಿ ಹುರಿದುಂಬಿಸಿ, ನೆಲ ನೆಕ್ಕುವ ಜನರ ಮೆಟ್ಟಿ ಸಂವಿಧಾನ ಹಕ್ಕಿಗಾಗಿ ಹೋರಾಡಿರಿ ಎಂದ ಅಂಬೇಡ್ಕರನೇ ಸಾಕ್ಷಿ.
ಏ, ನಾನು ನನಗೆ ನಮ್ಮ ಶಿಷ್ಯ ಹಾಕ್ಯಾನ, ನಮ್ಮ ಶಿಷ್ಯ ನಮ್ಮ ಜಿಲ್ಲಾದನ ಹಾಕ್ಯಾನ. ಹಾಕಿ ಇಲೆಕ್ಷನ್ ಪ್ರಿಂಟ್ ಆಗಿ ಪ್ರಿಂಟ್ ಅದನ್ನ ವಾಟ್ಸಪ್ಪಿಗೆ ಹಾಕಿ, ಸರ್ ಹೋಮ್ ಹೆಂಗಂತ ಒಂದೇ ದಿವಸಕ್ಕೆ. ಹಾಂ, ಇರಲಿ ಇರಲಿ.
ನೆಲ ಮೆಟ್ಟಿ ಸಂವಿಧಾನ ಹಕ್ಕಿಗಾಗಿ ಹೋರಾಡಿರಿ ಎಂದ ಅಂಬೇಡ್ಕರನೇ ಸಾಕ್ಷಿ.
ಊರಾಗ ಊರಾಗ ಏನಾರ ಅವ ದಲಿತ ಸಾಹಿತ್ಯ ಸಮ್ಮೇಳನದ ಜಿಲ್ಲಾಧ್ಯಕ್ಷ ಅದಾನ ಅವ ನಮ್ಮ ಶಿಷ್ಯ
ಎಲ್ಲರಿಗೂ ಧನ್ಯವಾದಗಳು.
ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಪದ್ಯ ಇದೆ.
ಸಿದ್ದರಾಜ್ ಸಂಗಿನ್ ಅಂತೇಳಿ. ಗಡ್ಡನಕೇರಿ ಒಳಗೆ ಒಂದು ಇನ್ಸ್ಟಿಟ್ಯೂಟ್ ನಡೆಸ್ತಾನ ಸ್ಕೂಲ್.
ಅಂಬೇಡ್ಕರ್ ಅವರು ಸಾಕಷ್ಟು ನೋವು ನಲಿವುಗಳನ್ನುಂಡು ಇಡೀ ಜಗತ್ತಿಗೆ ಬೆಳಕನ್ನು ನೀಡಿದಂಥ ಮಹಾತ್ಮರು.
ಹಾಂ, ಅವನೇ ಎಲ್ಲ ಮಾಡಿದ್ದಾನೆ. ಅವನಿಂದ ಜಿಲ್ಲಾಧ್ಯಕ್ಷ ಮಾಡಿಂದ ಫಸ್ಟ್ ಅವ ನನ್ನ, ಸರ್ ಇರಲಿಲ್ಲ ಜಾಗೃತಿ ಸರ್, ಆ ಸಂಖ್ಯೆದೊಳಗೆ ನನಗೇನು ಅಷ್ಟೊಂದು ಐಡಿಯಾ ಇಲ್ಲ, ಏನು ಮಾಡ್ಬೇಕು ಅಂತೇಳಿ ನಾನು ಜಿಲ್ಲಾದ ಒಂದು ಇದನ್ನು ಮಾಡಿದ್ದೆ.
ಯಾರಾದರೂ ಅಂಬೇಡ್ಕರ್ ಅವರನ್ನು ಓದಿದರೆ ಜಗತ್ತಿನ ಪ್ರಸಿದ್ಧ ನಾಯಕರಾಗುವುದು ಸತ್ಯ ಅನ್ನುವ ನಿಮ್ಮ ಮಾತಿನಲ್ಲಿ ಅಡಗಿದೆ. ಇನ್ನೂ ನಿಮ್ಮ ಕವನಗಳು ಹೆಚ್ಚೆಚ್ಚು ಬರಲಿ, ಯುವಕರಿಗೆ ದಾರಿದೀಪವಾಗಲಿ ಅಂಥೇಳಿ ಆಶಿಸುತ್ತೇನೆ.
ಮಾಡಿ ಅವ್ರ ಕೈ ಕೊಟ್ಟಿದ್ದೆ. ಅದು ಜಾರಿ ಆಗಲಿಲ್ಲ, ಜಾರಿ ಆಗಲಿಲ್ಲ. ಯಾಕಂದ್ರೆ ಅವರು ಎಲ್ಲ
ನಮಸ್ಕಾರಗಳು.
ನಮಸ್ಕಾರ.
ಇನ್ನೂ ಕೆಲವೊಂದು ಅವ್ರ ವೈಯಕ್ತಿಕವಾಗಿ.